ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ಶಕ್ತಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಉಚಿತವಾಗಿ ಬಸ್ ಪ್ರಯಾಣ ಏನ್ ಮಾಡ್ತಾ ಇದ್ದೀರಾ ಮಹಿಳೆಯರು, ಸೊ ಅದನ್ನೇ ಕ್ಯಾನ್ಸಲ್ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಈಗಾಗಲೇ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು.
ಹಾಗೆ ಅದ್ ಮಾತ್ರ
ಮಾತ್ರ ಅಲ್ಲ, ಈಗ ಪುರುಷರು ಏನು ಟಿಕೆಟ್ ಕೊಟ್ಟು ಓಡಾಡ್ತಾ ಇದ್ದೀರಾ ಅಲ್ವಾ ಬಸ್ ನಲ್ಲಿ, ಸೊ ಅದ್ರಲ್ಲೂ ಕೂಡ ಈಗ ಬದಲಾವಣೆಯನ್ನ ಮಾಡ್ಬೇಕು ಅನ್ನೋದಕ್ಕೂ ಕೂಡ ತೀರ್ಮಾನವನ್ನ ಕೈಗೊಳ್ತಾ ಇದ್ದಾರೆ. ಹಾಗೆ ಲೋಕಸಭಾ ಚುನಾವಣೆ 2024ರ ಮತ ಎಣಿಕೆ ಕೂಡ ಆಗೋಯ್ತು. ಹಾಗೆ ಬಿಜೆಪಿಗೆ ಗೆಲುವು ಕೂಡ ಸಿಕ್ಕಾಯ್ತು. ಈಗ Gruhalakshmi ಯೋಜನೆ ಕ್ಯಾನ್ಸಲ್ ಆಗತ್ತಾ, ಉಳಿಸ್ತಾರ, ಏನು ಎತ್ತ ಅನ್ನೋದ್ರ ಬಗ್ಗೆ ಪ್ರತಿದಿನ ಕೂಡ ಸರ್ಕಾರದಲ್ಲೂ ಕೂಡ ಚರ್ಚೆ ನಡೀತಾನೆ ಇದೆ. ಸೊ ಈಗ ಫೈನಲ್ ಆಗಿ ರಾಹುಲ್ ಗಾಂಧಿ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯರಿಗೆ, ಓಕೆನಾ? ಸೊ ಏನಂತ ತೀರ್ಮಾನವನ್ನ ಕೈಗೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಶಕ್ತಿ ಯೋಜನೆ ಬಗ್ಗೆ ಮಾತಾಡ್ಬೇಡ. ಸೊ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಡಿಸ್ಕಸ್ ಆಗ್ತಿರುವಂತ ವಿಷಯ ಅಂದ್ರೆ ಇದೇನೆ. ಈಗಾಗಲೇ ಟಿವಿ ನ್ಯೂಸ್ ಗಳಲ್ಲೂ ಕೂಡ ಪ್ರಚಾರ ಆಗ್ತಾ ಇದೆ. ಸೊ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿದೆ, ಅದು ನಿಮ್ಗೂ ಕೂಡ ಗೊತ್ತಿದೆ. ಸೊ ಕೇವಲ 9 ಸ್ಥಾನವನ್ನ ಪಡ್ಕೊಂಡಿರೋ ಕಾರಣದಿಂದಾಗಿ ಸೊ ಈಗಾಗಲೇ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡಬೇಕು ಅನ್ನೋದಕ್ಕೂ ಕೂಡ ಚರ್ಚೆ ನಡೀತಾ ಇತ್ತು. ಸೊ ಅಷ್ಟರಲ್ಲಿ ಈಗ ಸಾರಿಗೆ ಇಲಾಖೆಯ ಅಧಿಕಾರಿಗಳೇ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಬಂದ್ ಮಾಡ್ಬೇಕು ಅಂತ ಚರ್ಚೆ ನಡೆಯೋದೇ ಆದ್ರೆ ಸೊ ನೀವಿಲ್ಲಿ ಶಕ್ತಿ ಯೋಜನೆಯನ್ನೇ ಮೊದಲು ಬಂದ್ ಮಾಡಿ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಇಲ್ಲಿ ಜನಗಳು ಕೂಡ ಒತ್ತಾಯವನ್ನ ಎಷ್ಟೋ ಜನ ಮುಂಚೆಯಿಂದನೂ ಕೂಡ ಮಾಡ್ತಾ ಇದ್ರು. ಸೊ ಕಳೆದ ವರ್ಷ ಜೂನ್ ಅಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ರು. ಸೊ ಈಗ ಸತತ ಒಂದು ವರ್ಷ ಸಂಪೂರ್ಣ ಆಗ್ಲಿಕ್ಕೆ ಬಂದಿದೆ. ಸೊ ಏನಿಲ್ಲಿ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಮಹಿಳೆಯರಿಗೆ ಉಚಿತವಾಗಿ ನೀವು ಬಸ್ ಪ್ರಯಾಣ ಕೊಟ್ಟಿದ್ದೀರಾ, ಇದರಿಂದ ಸಾರಿಗೆ ಇಲಾಖೆಗೆ ತುಂಬಾನೇ ಹೊಡೆತ ಬೀಳ್ತಾ ಇದೆ. ಸೊ ಯಾಕೆ ಅಂತ ಕೇಳೋದಾದ್ರೆ, ಇಲ್ಲಿ ಸಾರಿಗೆ ಬಸ್ಗಳನ್ನ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಅಥವಾ ನಮ್ಮ ರಾಜ್ಯದ ಡಿಪೋಗಳ ಮೇಂಟೆನೆನ್ಸ್ಗೂ ಕೂಡ ಕಷ್ಟ ಆಗ್ತಾ ಇದೆ. ಸೊ ಹಾಗೆ ಗ್ಯಾರೇಜ್ ಗಳಿಗೂ ಕೂಡ ಕಷ್ಟ ಆಗ್ತಾ ಇದೆ ಈ ರೀತಿ ಫ್ರೀ ಬಸ್ ಪ್ರಯಾಣ ಮಾಡಿರೋದ್ರಿಂದ. ಸರ್ಕಾರ ಹೇಳುತ್ತೆ, ನಿಮ್ಮ ಸಾರಿಗೆ ಇಲಾಖೆಗೆ ಮಹಿಳೆಯರು ಎಷ್ಟು ದುಡ್ಡನ್ನ ಕೊಡ್ಬೇಕೋ ಅದೆಲ್ಲ ದುಡ್ಡನ್ನ ನಾವು ಸರ್ಕಾರದಿಂದ ನಿಮ್ಗೆ ಕಟ್ಟಿ ಕೊಡ್ತೀವಿ ಹಣವನ್ನ ಅಂತ ಹೇಳ್ಬಿಟ್ಟು. ಸೊ ಇದುವರೆಗೂ ಖಂಡಿತವಾಗ್ಲೂ ಕೊಡ್ತಾನೂ ಇದೆ ಸರ್ಕಾರ. ಆದ್ರೆ ಸರ್ಕಾರ ಕೊಟ್ರು ಕೂಡ ಈಗ ಸರ್ಕಾರನೇ ಸಾಲ ಮಾಡ್ಕೊಂಡಿದೆ. ಸೊ ಎಷ್ಟು ಕೋಟಿ ಹಣ ಬೇಕು ಹೇಳಿ ಈ ರೀತಿಯಾಗಿ ಏನು ಮಹಿಳೆಯರಿಗೆ ಉಚಿತ ಉಚಿತ ಅಂತ ಹೇಳಿ ಕೊಡ್ತಾ ಹೋದ್ರೆ, ಸೊ ಒಂದು ವರ್ಷಕ್ಕೆ ಮಿನಿಮಮ್ ಅಂತ ಅಂದ್ರು ಎಲ್ಲಾ ಯೋಜನೆಗಳಿಂದ 55,000 ಕೋಟಿ ರೂಪಾಯಿ ಇಲ್ಲಿ ಖರ್ಚಾಗ್ತಾ ಇದೆ. ಆ ಕಾರಣದಿಂದಾಗಿ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಪ್ರಾಪರ್ಟಿಗಳನ್ನ ಅಡವಿಟ್ಟು EMI ಮುಖಾಂತರ ಸರ್ಕಾರನೇ ಸಾಲವನ್ನ ತೀರಿಸ್ತಾ ಇದೆ. ಸೊ ಸಾಲ ಮಾಡಿ ಈ ರೀತಿ ಜನಗಳಿಗೆ ಕೊಡ್ತಾ ಇದೆ. ಸೊ ಅದು ಬೇಡ, ಸೊ ಶಕ್ತಿ ಯೋಜನೆಯನ್ನ ಬಂದ್ ಮಾಡ್ಬಿಡಿ. ಪುರುಷರು ಏನು ಟಿಕೆಟ್ ದರವನ್ನ ಕೊಟ್ಬಿಟ್ಟು ಬಸ್ ನಲ್ಲಿ ಓಡಾಟವನ್ನ ಮಾಡ್ತಾ ಇದ್ದಾರೆ, ಅದ್ರಲ್ಲೂ ಕೂಡ ಏರಿಕೆಯನ್ನ ಮಾಡ್ಬೇಕು, ಅಂದ್ರೆ ಬಸ್ ಚಾರ್ಜ್ ದರವನ್ನ ಏರಿಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ಕೊಂತಾ ಇರುವಂತದ್ದು. ಸೊ ಅದು ಎಷ್ಟು ಅಂತ ನೀವು ಕೇಳೋದಾದ್ರೆ ಮಿನಿಮಮ್ ಅಂತ ಅಂದ್ರು 10ರಿಂದ 15% ಟಿಕೆಟ್ ದರವನ್ನ ಏರಿಕೆಯನ್ನ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆ ಇಲ್ಲಿ ಕೇಳ್ಕೊಂತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಕೇವಲ ಪುರುಷರೇ ಹಣವನ್ನ ಕೊಟ್ಟು ಟಿಕೆಟ್ ನ ತಗೊಂತಾ ಇದ್ದಾರೆ, ಆ ದುಡ್ಡು ಕೂಡ ಇಲ್ಲಿ ಸಾಕಾಗ್ತಾ ಇಲ್ಲ. ಸೊ ಹಾಗಾಗಿ ಏರಿಕೆ ಮಾಡಿ. ಕಳೆದ 2020ನೇ ಇಸ್ವಿಯಿಂದ ಸೊ ಇಲ್ಲಿ ಯಾವುದೇ ರೀತಿ ಏರಿಕೆ ಮಾಡೇ ಇಲ್ಲ ಟಿಕೆಟ್ ದರದಲ್ಲಿ, ಓಕೆನಾ? ಈಗಾಗಲೇ 2024ನೇ ಇಸ್ವಿ ಬಂದಿದೆ, 4 ವರ್ಷದಿಂದನೂ ಕೂಡ ಟಿಕೆಟ್ ದರ ಏರಿಕೆ ಆಗಿಲ್ಲ. ಆದ್ರೆ ಇಲ್ಲಿ ಡೀಸೆಲ್ ದರ ಆಗಿರ್ಬೋದು ಅಥವಾ ಪೆಟ್ರೋಲ್ ದರ ಆಗಿರ್ಬೋದು ಪ್ರತಿಯೊಂದು ಕೂಡ ಹೆಚ್ಚುತ್ತಾನೆ ಹೋಗ್ತಾ ಇದೆ. ಬಟ್ ಟಿಕೆಟ್ ದರ ಮಾತ್ರ ಯಾಕೆ ಹೆಚ್ಚಿಲ್ಲ? ಈಗ್ಲಾದ್ರೂ ಸರ್ಕಾರ ಎಚ್ಚೆತ್ಕೋಬೇಕು. ಸೊ ಟಿಕೆಟ್ ದರ ಕೂಡ ಜಾಸ್ತಿ ಮಾಡ್ಬೇಕು, ಹಾಗೆ ಮಹಿಳೆಯರಿಗೂ ಕೂಡ ಫ್ರೀ ಬಸ್ ಪ್ರಯಾಣವನ್ನ ನಿಲ್ಲಿಸಬೇಕು. ಇದರಿಂದ ಈಗಾಗಲೇ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಹಿರಿಯ ನಾಗರಿಕರಿಗಾಗಿರ್ಬೋದು ಸಾಕಷ್ಟು ತೊಂದರೆಗಳು ಅಂತ ಹೇಳ್ಬಿಟ್ಟು ಪಬ್ಲಿಕ್ ಕೂಡ ಹೇಳಿಕೆಯನ್ನ ಕೊಡ್ತಾ ಇರೋದ್ರಿಂದ ಶಕ್ತಿ ಯೋಜನೆಯನ್ನ ನೀವು ಬಂದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈಗ ದೂರು ಹೋಗ್ತಾ ಇರುವಂತದ್ದು. ಈಗ ಸರ್ಕಾರ ಏನು ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಇನ್ನೇನು ಕ್ಷಣಗಣನೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಶೀಘ್ರದಲ್ಲೇ ಇದಕ್ಕೆ ಒಂದು ತೀರ್ಮಾನವನ್ನ ನಾವು ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕೂಡ ಮಾತನ್ನ ಕೊಟ್ಟಿರುವಂತದ್ದು, ಓಕೆನಾ? ಸೊ ಈಗ ಇದಿಷ್ಟು ಈಗ ಲೇಟೆಸ್ಟ್ ಆಗಿ ಸರ್ಕಾರದಲ್ಲಿ ಶಕ್ತಿ ಯೋಜನೆ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಆದ್ರೆ ಸದ್ಯಕ್ಕಂತೂ ಟಿಕೆಟ್ ದರವಂತೂ ಖಂಡಿತವಾಗ್ಲೂ ಹೆಚ್ಚಿಗೆ ಮಾಡ್ತಾರೆ, ಓಕೆನಾ? ಬಸ್ ಚಾರ್ಜ್ ಇನ್ ಮುಂದೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಒಂದು ಉಚಿತ ಬಸ್ ಪ್ರಯಾಣದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮ್ಗೂ ಕೂಡ ಶಕ್ತಿ ಯೋಜನೆ ಬಂದ್ ಆಗ್ಬಿಟ್ಟು ಬೇರೆ ಯೋಜನೆಗಳು ಹೀಗೆ ಮುಂದುವರ್ಕೊಂಡು ಹೋಗ್ಲಿ ಅನ್ನೋದಾದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ Gruhalakshmi ಯೋಜನೆ ಬಗ್ಗೆ ಬಂದ್ಬಿಡೋಣ. ಸೊ ಇಲ್ಲಿ ಈಗಾಗ್ಲೇ ವಿಪಕ್ಷಗಳು ಈಗಾಗ್ಲೇ ಸಾಕಷ್ಟು ಟೀಕೆಯನ್ನ ಮುಂಚೆನೂ ಮಾಡ್ತಾ ಇದ್ರು ಲೋಕಸಭಾ ಚುನಾವಣೆ ನಡೆಯೋದ್ಕಿಂತ ಮುಂಚೆ, ಹಾಗೆ ಈಗಲೂ ಕೂಡ ಇನ್ನೂ ಹೆಚ್ಚಿಗೆ ಆಗಿದೆ ಟೀಕೆ ಮಾಡೋದು. ಸೊ ಈ ಒಂದು ಏನು ಕಾಂಗ್ರೆಸ್ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಕೊಡ್ತಾ ಹೋಯ್ತು ಜನಗಳಿಗೆ, ಜನಗಳು ಗ್ಯಾರಂಟಿಯನ್ನ ಕೈ ಹಿಡಿಲಿಲ್ಲ, ಗ್ಯಾರಂಟಿಯನ್ನ ಕೈ ಬಿಟ್ಟು ನಮ್ಮ ಪಕ್ಷಗಳಿಗೆ ಓಟನ್ನ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಜೆಡಿಎಸ್ ಆಗಿರ್ಬೋದು ಬಿಜೆಪಿ ಆಗಿರ್ಬೋದು ತುಂಬಾನೇ ಟೀಕಿಸ್ತಾ ಇದೆ ಕಾಂಗ್ರೆಸ್ ಸರ್ಕಾರವನ್ನ. ಹಾಗಾಗಿ ಇಲ್ಲಿ ರಾಹುಲ್ ಗಾಂಧಿ ಅವರೇ ಕೊನೆಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ನಾನೇ ಖುದ್ದಾಗಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಸರ್ ಹಾಗೆ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವ್ರಿಗೆ ನಾನೇ ಪ್ರಶ್ನೆಯನ್ನ ಮಾಡ್ತೀನಿ, ಯಾಕೆ ಹೀಗಾಯ್ತು ನಮ್ಮ ರಾಜ್ಯದಲ್ಲಿ, ಕೇವಲ 9 ಸ್ಥಾನ ಮಾತ್ರವನ್ನ ನಮ್ಮ ರಾಜ್ಯ ನಮ್ಗೆ ತಂದ್ಕೊಡ್ತಲ್ಲ ಕಾಂಗ್ರೆಸ್ ಸ್ಥಾನವನ್ನ, ಸೊ ಯಾಕೆ ಹಿಂಗಾಗಿದೆ? ಎಲ್ಲಾ ಗೃಹಲಕ್ಷ್ಮಿಯರಿಗೂ ಹಾಗಾದ್ರೆ 2000 ರೂಪಾಯಿ ಹಣ ತಲುಪ್ಲಿಲ್ವಾ? ಸೊ 2000 ರೂಪಾಯಿ ಹಣ ತಲುಪಿತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ಪುರುಷರು ಬಿಟ್ಬಿಡಿ, ಪುರುಷರಿಗಂತೂ ಯಾವುದೇ ರೀತಿ ಈ ರೀತಿ Gruhalakshmi ಹಣ ಆಗ್ಲಿ ಅಥವಾ ಉಚಿತ ಬಸ್ ಟಿಕೆಟ್ ಆಗ್ಲಿ ನಾವ್ ಯಾವ್ದು ಕೊಟ್ಟಿರ್ಲಿಲ್ಲ. ಆದ್ರೆ ಮಹಿಳೆಯರೇ ನಾವ್ ಎಲ್ಲಿ ಏನೇನೆಲ್ಲ ಕೊಟ್ಟಿದ್ವಿ, ಅಟ್ಲೀಸ್ಟ್ ಮಹಿಳೆಯರೇ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿದ್ರು ಕೂಡ ನಾವಿವತ್ತು 9 ಸ್ಥಾನವನ್ನ ಗೆಲ್ತಿರ್ಲಿಲ್ಲ.
20 ಸ್ಥಾನಕ್ಕಿಂತ ಮೇಲೆ ಹೋಗ್ತಾ ಇದ್ವಿ ನಮ್ಮ ರಾಜ್ಯದಲ್ಲಿ, ಯಾಕೆ ಹೀಗಾಗಿದೆ? ಸೊ ಮಧ್ಯವರ್ತಿಗಳಿಂದ ಏನಾದ್ರೂ ಗೃಹಲಕ್ಷ್ಮಿಯರಿಗೆ ಅಂದ್ರೆ ಮಹಿಳೆಯರಿಗೆ ಇಲ್ಲಿ ಮೋಸ ಆಗಿದೆಯಾ ಅಂತ ಹೇಳ್ಬಿಟ್ಟು ನಾನು ಖುದ್ದಾಗಿ ವಿಚಾರಣೆಯನ್ನ ನಡೆಸ್ತೀನಿ ಸದ್ಯದಲ್ಲೇ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಇಲ್ಲಿ Gruhalakshmi ಯೋಜನೆ ಬಗ್ಗೆ ನೋಡೋದಾದ್ರೆ ಖಂಡಿತವಾಗ್ಲೂ ಒಂದು 5% ಜನಗಳಿಗೆ ಒಂದು ಕಂತು ಹಣ ಹೋಗೇ ಇಲ್ಲ ಅಂತ ಕೂಡ ಹೇಳ್ಬೋದು. ಆದ್ರೆ ಸರ್ಕಾರನೇ ಹೇಳ್ತಾ ಇತ್ತು ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಮಧ್ಯವರ್ತಿಗಳು ಏನ್ ಕೆಲಸ ಮಾಡಿದಾರೋ ಅಂತ ಹೇಳಿ ಗೊತ್ತಿಲ್ಲ, ಬಟ್ ಇವಾಗ ಗೊತ್ತಾಗತ್ತೆ. ಬಟ್ ಏನೇ ಆಗಿರ್ಲಿ, ಈಗ ಬರ್ದೇ ಇರೋರ್ಗೆ ಅದು ಮೋಸ ಆದಂತೆನೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ 5% ಜನಗಳಿಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ತಪ್ಪಾಗತ್ತೆ. ಹಾಗಂತ ಎಲ್ಲಾ ಮಹಿಳೆಯರಿಗೂ ಇಲ್ಲಿ ಸರ್ಕಾರ ಮೋಸ ಖಂಡಿತವಾಗ್ಲೂ ಮಾಡಿಲ್ಲ. 95% ಜನಗಳಿಗೆ ಖಂಡಿತವಾಗ್ಲೂ Gruhalakshmi ಯೋಜನೆ ಹಣವನ್ನ ಸರ್ಕಾರ ಖಂಡಿತ ತಲುಪಿಸಿದೆ DBT ಮುಖಾಂತರ, ಹೌದಾ? ಸೊ ನೀವೇ ಹೇಳ್ಬೇಕು ನಿಮ್ಗಳಿಗೆ ಬಂದಿದ್ಯಾ ಹಣ ಅಥವಾ ಇಲ್ವಾ ಅಂತ ಹೇಳ್ಬಿಟ್ಟು. ಅಥವಾ ಹೌದು ಅನಿತಾ, ನಮಗೆ ಕರೆಕ್ಟ್ ಆಗಿ Gruhalakshmi ಹಣ ಬಂದಿತ್ತು, ನಮ್ಗೆ ಯಾವುದೇ ರೀತಿ ಸರ್ಕಾರ ಇಲ್ಲಿ ಮೋಸ ಮಾಡಿಲ್ಲ ಅಂತ ಅನ್ನೋದಾದ್ರೂ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ಇಂದ ಸರ್ಕಾರಕ್ಕೆ ಖಂಡಿತವಾಗ್ಲೂ ಮುಂದೆ ಏನ್ ಮಾಡ್ಬೇಕು, Gruhalakshmi ಯೋಜನೆ ಇರ್ಬೇಕಾ ಅಥವಾ ಗೃಹಲಕ್ಷ್ಮಿನೂ ಕೂಡ ಶಕ್ತಿ ಯೋಜನೆ ತರ ಕ್ಯಾನ್ಸಲ್ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ತಿಳಿಯತ್ತೆ. ಯಾಕಂದ್ರೆ ಸಾಕಷ್ಟು ಜನ ನಮ್ಗೆ ಕರೆಕ್ಟ್ ಆಗಿ 10 ಕಂತವರೆಗೂ ಕೂಡ ಸರ್ಕಾರ ಕೊಟ್ಟಿದೆ ಅಂತ ಪಾಸಿಟಿವ್ ಆಗಿ ನಿಮ್ಮ ಒಪಿನಿಯನ್ ತಿಳಿಸಿದ್ರಿ ಅಂತ ಹೇಳಿದ್ರೆ ಇಲ್ಲಿ ಸರ್ಕಾರ ಮೋಸವನ್ನ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಗೊತ್ತಾಗತ್ತೆ, ಓಕೆನಾ? ಆದ್ರೆ ನಾವು Gruhalakshmi ಯೋಜನೆಯನ್ನ ನಿಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ರಾಹುಲ್ ಗಾಂಧಿ ಅವರಾಗಿರ್ಬೋದು ಅಥವಾ ಸಿದ್ದರಾಮಯ್ಯ ಅವರಾಗಿರ್ಬೋದು ಅಥವಾ DK Shivakumar ಅವರಾಗಿರ್ಬೋದು ಯಾರು ಕೂಡ ಹೇಳಿಲ್ಲ, ಓಕೆನಾ? ಸೊ ಇಲ್ಲಿ ಒತ್ತಾಯ ಮಾಡ್ತಾ ಇರುವಂತದ್ದೇ ಜನಗಳು. ಅದ್ರಲ್ಲೂ ಯಾವ ಜನಗಳು? ಕಾಂಗ್ರೆಸ್ನ ದುಡ್ಡನ್ನ ತಿಂದು, ಅಂದ್ರೆ 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳು ತಗೊಂಡು ಉಚಿತವಾಗಿ ಬಸ್ಸಲ್ಲಿ ಓಡಾಡಿ ಕರೆಂಟ್ ಬಿಲ್ ಫ್ರೀ ಆಗಿ ಮಾಡಿಸ್ಕೊಂಡು ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ತಗೊಂಡಂತ ವ್ಯಕ್ತಿಗಳು ಯಾರು ಬೇರೆ ಪಕ್ಷಕ್ಕೆ ಓಟನ್ನ ಹಾಕಿದ್ರು ಅಂತ ವ್ಯಕ್ತಿಗಳ ಇಲ್ಲಿ ಈ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡಿ, ನಿಮ್ಮ ಗ್ಯಾರಂಟಿಗಳು ಜನಕ್ಕೆ ಬೇಡವೇ ಬೇಡ, ನಮ್ಗೆ ದುಡ್ಡು ತಿನ್ನೋದು ಗೊತ್ತಿದೆ, ಸೊ ನೀವು ಸರ್ಕಾರದ ಅಭಿವೃದ್ಧಿಗೋಸ್ಕರ ಹೋರಾಡಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇನ್ನ ಮಿಕ್ಕಿದ ಯಾವುದೇ ಜನಗಳು ಕೂಡ ಇಲ್ಲಿ 75% ಜನಗಳು ಯಾರು ಕೂಡ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಕೇಳ್ಕೊಂತಾ ಇಲ್ಲ. ಸೊ ನೀವು ಕೂಡ ನಿನ್ನೆ ಮೊನ್ನೆಯಿಂದ ಕಮೆಂಟ್ ಮಾಡ್ತಾನೆ ಇದ್ದೀರಾ, ನಮ್ಗಳಿಗೆ Gruhalakshmi ಯೋಜನೆ ಬೇಕು, ಬೇರೆ ಯಾವುದೇ ಯೋಜನೆ ರದ್ದಾದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಮತ್ತೊಮ್ಮೆ ನಿಮ್ಗೆ ಯಾವ ಯೋಜನೆ ಬೇಕು ಅಂತ ಅನ್ಸುತ್ತೆ ಅಥವಾ ಉಳಿದ 4 ಯೋಜನೆಗಳು ರದ್ದಾಗ್ಲಿ ಇದೊಂದಾದ್ರೂ ಇರ್ಲಿ ಅಂತ ಅನ್ಸುತ್ತಾ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಈಗ ಸದ್ಯಕ್ಕೆ ರಾಹುಲ್ ಗಾಂಧಿ ಅವರೇ ಚರ್ಚೆಯನ್ನ ಮಾಡ್ತೀನಿ, ಇದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ನಾನು ಆಕ್ಷನ್ ತಗೊಂತೀನಿ, ಎಲ್ಲಿ ಮಹಿಳೆಯರಿಗೆ ಮೋಸ ಆಯ್ತು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಪುರುಷರು ಎಷ್ಟೋ ಜನ ಹೇಳ್ತಾ ಇದ್ದಾರೆ ನಮ್ಗೆ ಏನು ಕಾಂಗ್ರೆಸ್ ಯಾವುದೇ ರೀತಿ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಲ್ಲ, ಸೊ ಆ ಕಾರಣದಿಂದಾಗಿ ನಾವು ಬಿಜೆಪಿಗೆನೆ ವೋಟ್ ಹಾಕಿದ್ವಿ ಅಥವಾ JDSಗೆ ವೋಟ್ ಹಾಕಿದ್ವಿ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಸೊ ಪುರುಷರು ನಮಗೆ ವೋಟ್ ಹಾಕಿಲ್ಲ ಅಂದಿದ್ರು ಕೂಡ ನಾವು ಕೊಟ್ಟಿರುವಂತ ಗ್ಯಾರಂಟಿ ಮಹಿಳೆಯರಿಗೆ ಏನಿದೆ, ಬರೀ ಕೇವಲ ಮಹಿಳೆಯರೇ ವೋಟ್ ಹಾಕಿದ್ರು ಕೂಡ ನಾವೇ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆಗ್ತಾ ಇದ್ವಿ, ಅಂದ್ರೆ ನಾವೇ ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಇಲ್ಲಿ ತಿಳಿಸ್ತಾ ಇರುವಂತದ್ದು. ಸದ್ಯಕ್ಕೆ ಇದೇ ರೀತಿನಲ್ಲಿ ಅಪ್ಡೇಟ್ ಸಿಗ್ತಾ ಇದೆ ನಮಗೂ ಕೂಡ. ಆಗ್ಲೇ Gruhalakshmi ಯೋಜನೆ 11ನೇ ಕಂತಿನ ಹಣ ಈ ತಿಂಗಳು ಬರ್ಬೇಕಿತ್ತು, ಬಟ್ ಬರುತ್ತಾ ಇಲ್ವಾ, ಬರೋದಾದ್ರೆ ಯಾವತ್ತಿನ ದಿನಾಂಕದಿಂದ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಥವಾ ಬರೋದೇ ಇಲ್ಲ ಅಂತ ಅಂದ್ರೆ ಖುದ್ದಾಗಿ ಫುಲ್ ಕ್ಯಾನ್ಸಲ್ ಮಾಡ್ಬಿಡ್ತಾರ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ಇವಾಗ ಲೇಟೆಸ್ಟ್ ಆಗಿ ಬಂದಂತಹ Gruhalakshmi ಯೋಜನೆಯ ಅಪ್ಡೇಟ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ರೀತಿ ಹೊಸ ಹೊಸ ಇನ್ಫಾರ್ಮೇಶನ್ ಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವು ಕೂಡ ನೀವು ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆಯಲ್ಲಿ ನಾವು ಗೃಹಿಣಿಯರು ಇರ್ತೀವಿ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಗಂಡ ಚೆನ್ನಾಗಿರ್ಬೇಕು, ಒಟ್ಟಾರೆ ನಮ್ಮ ಕುಟುಂಬ ಸದಸ್ಯರು ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂತಾ ಇರ್ತೀವಿ. ನಮ್ಮ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಬೇಕು, ಹಾಗೆ ನೆಮ್ಮದಿಯಿಂದ ನಾವ್ ಇರ್ಬೇಕು, ಹಣಕಾಸಿನಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಾನೆ ಕೇಳ್ಕೊಂತಾ ಇರ್ತೀವಿ. ಸೊ ಆ ರೀತಿಯಾಗಿ ನೀವೆಲ್ಲರೂ ಕೂಡ ಕೇಳ್ಕೊಂತೀರಾ ಅಂತ ಅಂದ್ರೆ ನಿಮ್ಮ ಮನೆಯಲ್ಲಿ ಒಂದು ವಾಟರ್ ಫೌಂಟೇನ್ ಇಟ್ಟಿ ನೋಡಿ. ಹಾಗೆ ನೀರ್ ಹರಿಯುವಂತ ಶಬ್ದವನ್ನ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಪ್ರತಿದಿನ ಸಂಜೆ ಹೊತ್ತು ದೀಪ ಹಚ್ಚಿ ನೋಡಿ, ಕೇವಲ 21 ದಿನದಲ್ಲಿ ನಿಮ್ಗೆ ಖಂಡಿತವಾಗ್ಲೂ ಏನಾದ್ರೂ ಹಣಕಾಸಿನಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಅಂದ್ರೆ ಅದ್ರದ್ದು ರಿಸಲ್ಟ್ ನಿಮ್ಗೆ ಗೊತ್ತಾಗ್ಬಿಡತ್ತೆ. ಸದಾ ಲಕ್ಷ್ಮಿ ನಿಮ್ಮ ಮನೆಯಲ್ಲೇ ನೆಲೆಸಿರ್ತಾಳೆ. ಸೊ ಅದು ಖಂಡಿತವಾಗ್ಲೂ ನಿಜ. ಸೊ ನಾನು ಕೂಡ ಇಲ್ಲಿ ಗ್ರೇ ಮೋಡ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇಂದ ಈ ಒಂದು ಕಮಲಂ ಫೌಂಟೇನ್ ನ ತರಿಸ್ಕೊಂಡಿದ್ದೆ.
ಅಂಡ್ ನಿಮ್ಗೆ ಯಾರಿಗಾದ್ರೂ ಇದು ಇಷ್ಟ ಆಗಿ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಟ್ಯಾಗ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡಬಹುದು. ಅಂಡ್ ಅವ್ರದ್ದು greymode.in ಅಂತ ಹೇಳ್ಬಿಟ್ಟು ವೆಬ್ಸೈಟ್ ಲಿಂಕ್ ಕೂಡ ಇದೆ, ಅಲ್ಲಿ ಕೂಡ ನೀವು ಹೋಗಿ ಪರ್ಚೇಸ್ ಮಾಡಬಹುದು.
ಅಂಡ್ ಇದನ್ನ ನಿಮ್ಮ ಮನೇಲಿ ಎಲ್ಲಿ ಬೇಕಾದ್ರೂ ಇಡ್ಬೋದು, ಆದ್ರೆ ಭಕ್ತಿಯಿಂದ ದೀಪ ಹಚ್ಬಿಟ್ಟು ಬೇಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಫ್ರೆಂಡ್ಸ್, ಹಾಗೆ ಗ್ರೇ ಮೋಡ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇಂದ ಆ ಒಂದು ಕಮಲಂ ಫೌಂಟೈನ್ ತರಿಸಿದ್ದೆ ಅಂತ ಹೇಳಿ ನಿಮಗೆ ತೋರಿಸ್ದೆ ಅಲ್ವಾ. ಸೊ ಆ ಒಂದು ಪ್ರಾಡಕ್ಟ್ ಇಷ್ಟ ಆಗಿ ಮತ್ತೆ ಇನ್ನೊಂದು ಪ್ರಾಡಕ್ಟ್ನು ಕೂಡ ಬುಕ್ ಮಾಡಿದ್ದೆ. ಅದು ಎಲಿಫೆಂಟ್ ಉರುಳಿ, ತುಂಬಾನೇ ಇಷ್ಟ ಆಯಿತು ಅದು ಡಿಸೈನ್ ನೋಡಿ. ಅಂಡ್ ಮನೇಲಿ ಇಟ್ಟರು ಕೂಡ ಅದು ಒಂದು ಶುಭ ಅಂತಾನೆ ಹೇಳ್ಬೋದು. ಹಾಗೆ ಮನೆಯಲ್ಲಿ ಈ ರೀತಿ ಪ್ರಾಡಕ್ಟ್ಸ್ಗಳಿತ್ತು ಅಂತ ಹೇಳಿದ್ರೆ ನಮಗೆ ಒಂಥರ positive energy, positive vibes create ಆಗುತ್ತೆ. ಸೊ ನಿಮ್ಗೇನಾದ್ರೂ ಈ ಒಂದು ಪ್ರಾಡಕ್ಟ್ಸ್ಗಳು ಇಷ್ಟ ಆಯಿತು ಅಂತ ಹೇಳಿದ್ರೆ greymode.in ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರನಾದ್ರೂ ಪರ್ಚೇಸ್ ಮಾಡ್ಬೋದು, ಅಥವಾ ವೆಬ್ಸೈಟ್ ಲಿಂಕ್ ಕೂಡ greymode.in ಅಂತಾನೆ ಇದೆ. ವೆಬ್ಸೈಟ್ ಅಲ್ಲೂ ಕೂಡ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದ್ರೆ ಅಲ್ಲೂ ಕೂಡ ಇದು ಅವೈಲಬಲ್ ಇರುತ್ತೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅಂಡ್ ಇದೆಲ್ಲ ಪ್ರಾಡಕ್ಟ್ಸ್ಗಳು ತುಂಬಾನೇ ಕಡಿಮೆ ಪ್ರೈಸ್ನಲ್ಲಿ, ಅಂದ್ರೆ ನಿಮಗೆ ರೀಸನಬಲ್ ಪ್ರೈಸ್ನಲ್ಲಿ ಅವೈಲಬಲ್ ಇರುತ್ತೆ. ನೀವು ಗಿಫ್ಟ್ ಮಾಡೋದಕ್ಕಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲೇ ಶೋಕೇಸ್ಗೆ ಇಡೋದಾಗಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಬಾಲ್ಕನಿನಲ್ಲಿ ಅಥವಾ ಕಿಚನ್ನಲ್ಲಿ ಅಥವಾ ಹಾಲಲ್ಲಿ ಎಲ್ಲಿ ಬೇಕಾದ್ರೂ ಇಟ್ಕೋಬಹುದು. ಇಲ್ಲಿ ನೋಡ್ತಾ ಇದ್ದೀರಲ್ವಾ ನಾನು ತರಿಸಿರುವಂತ ಪ್ರಾಡಕ್ಟ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಫಾಲೋ ಮಾಡಿಲ್ಲ ಅಂದ್ರೆ ಅವ್ರ ಪೇಜ್ನು ಕೂಡ ಹೋಗಿ ಫಾಲೋ ಮಾಡಿ.